ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಏನಂತ, ಈ ಮಿಲಿಂದ್ ದೇವರ ಸಂಚಿಕೆ ಮಾಡಿದ್ರಲ್ಲ, ಅದರಲ್ಲಿ ಆತ ಟ್ವೀಟ್ ಮಾಡುವಾಗ ಒಂದು ಮಾತನ್ನು ಹೇಳ್ತಾರೆ. ಮಿಲಿಂದ್ ದೇವರ ಕಾಂಗ್ರೆಸ್ಸಿನಿಂದ ಅವರು ತೊರೆದರು, ಈಗ ಶಿವಸೇನೆ ಸೇರಿಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಜೊತೆ ನಮ್ಮ ಸಂಬಂಧ 55 ವರ್ಷಗಳ ಸಂಬಂಧ ಇವತ್ತಿಗೆ ಕಡಿದು ಹೋಯಿತು ಅಂತ ಹೇಳಿದ್ದಾರೆ ಅಂತ ಹೇಳಿದಿರಿ. ಈತನನ್ನು ನೋಡಿದರೆ ಬಚ್ಚ ಇದ್ದಂಗಿದ್ದಾನೆ, ಈಗ ಈತ ಹೇಗೆ 55 ವರ್ಷದಿಂದ ಕಾಂಗ್ರೆಸ್ನಲ್ಲಿದ್ದ ಅಂತ ಪ್ರಶ್ನೆ ಎತ್ತಿದ್ದಾರೆ. ಯೋಗ್ಯವಾದಂಥ ಪ್ರಶ್ನೆಯೇ. ಆದರೆ ವಿಷಯ ಏನು, ನಾವು ಹೇಳಿದ್ದು ತಪ್ಪು ಹೇಳಿಲ್ಲ. ಈತನ ತಂದೆ ಮುರಳಿ ದೇವರ ಇದ್ದಾರಲ್ಲ, ಅವರು ಕೂಡ ಕಾಂಗ್ರೆಸ್ನಲ್ಲಿದ್ದವರು, ಕೇಂದ್ರ ಸಚಿವರಾಗಿದ್ದಂಥವ್ರು. ಈ ಕಾಂಗ್ರೆಸ್ಸಿನಲ್ಲಿ ಒಂದು ಪರಂಪರೆ ಇತ್ತು, ಏನು, ಈ ಉದ್ಯಮಪತಿಗಳನ್ನ ಚೆನ್ನಾಗಿ ಓಲೈಸ್ಕೊಂಡು ಅವ್ರು ಹೇಳ್ದಂಗೆ ಆಡಳಿತವನ್ನು ಮಾಡ್ಕೊಂಬರೋದು. ಹೀಗಾಗಿ ಧೀರುಭಾಯ್ ಅಂಬಾನಿ ಜೊತೆ ತುಂಬ ಚೆನ್ನಾಗಿದ್ದಂಥ 3 ಜನ ಇದ್ದರು. ಅದರಲ್ಲೊಬ್ಬರು ಮುರಳಿ ದೇವರ, ಈ ಮಿಲಿಂದ್ ದೇವರನ ತಂದೆ. ಎರಡನೇದು ಪ್ರಣಬ್ ಮುಖರ್ಜಿ, ಪ್ರಣಬ್ದ. ಮೂರನೇದಾಗಿ SitaramKesari. 3 ಜನ ತುಂಬ ಅಂದರೆ ತುಂಬ ಹತ್ತಿರವಾಗಿದ್ದರು ಅಂಬಾನಿ ಕುಟುಂಬಕ್ಕೆ. ಹೀಗಾಗಿ ಇವತ್ತಿಗೂ ಅಂಬಾನಿಯವರ ಕಂಪ್ನಿಗಳಲ್ಲಿ ಡೈರೆಕ್ಟರ್ ಪೋಸ್ಟಲ್ಲಿ ನೀವು ಮುರಳಿ ದೇವರವರ ಹೆಸರನ್ನ ಹಳೆ ಕಂಪ್ನಿಯಲ್ಲಿ ನೋಡ್ತೀರಿ, ಈಗ ಮಿಲಿಂದ್ ದೇವರ ಹೆಸರುಗಳು ಇರ್ತವೆ. ಅಂದರೆ ಈಗಲೂ ಕೂಡ ಅಂಬಾನಿಯವರ ಸಖ್ಯ ಇವ್ರ ಜೊತೆ ತುಂಬ ಚೆನ್ನಾಗಿದೆ. ಈಗ ಮುಖೇಶ್ ಅಂಬಾನಿ ಹೇಳಿದ್ದರಿಂದಾಗಿಯೇ ಶಿವಸೇನೆ ಸೇರಿಕೊಂಡಿದ್ದಾರೆ ಈ ಮಿಲಿಂದ ದೇವರ. ಶಿವಸೇನೆ ಯಾಕೆ ಸೇರಿಕೊಂಡ್ರು, BJPಗೆ ಯಾಕೆ ಸೇರ್ಕೊಳ್ಳಿಲ್ಲ? ಕಾರಣ ಇದೆ. BJPಗೆ ಸೇರಿಕೊಂಡ್ರೆ ಕೇಂದ್ರ ಸಚಿವರಾಗೋದು ಕಷ್ಟ, ತುಂಬ ಕಾಂಪಿಟೇಷನ್ ಇದೆ. ಶಿವಸೇನೆಗೆ ಕೋಟಾ ಇದೆ, 3 ಜನ ಸಚಿವರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು. ಶಿವಸೇನೆಯಿಂದ ಮುಂಬೈ ಸೌತ್ನಿಂದ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದರೆ ಗೆದ್ದು ಬಂದಾಗ ಸಚಿವರಾಗಬಹುದು ಎನ್ನುವಂಥ ಕಾರಣಕ್ಕೋಸ್ಕರ ಶಿವಸೇನೆಗೆ ಸೇರಿಕೊಂಡಿದ್ದಾರೆ ಮಿಲಿಂದ ದೇವರ. ಈತನಿಗೆ ಮಜಾ ನೋಡಿ, ಈತನಿಗೀಗ 47 ವರ್ಷ. ಡಿಸೆಂಬರ್ 4, 1976ರಲ್ಲಿ ಹುಟ್ಟಿದ್ದೀತ. ತನ್ನ 27ನೇ ವರ್ಷಕ್ಕೆ ಈತ MP ಆಗಿದ್ದರು ಮಿಲಿಂದ್ ದೇವರ. ಮುರಳಿ ದೇವರ ಇದ್ದಾರಲ್ಲ, ಮುರಳಿ ದೇವರ ಅವ್ರಿಗೂ ಅಂಬಾನಿಯವ್ರಿಗೂ ಭಾಳ ಚೆನ್ನಾಗಿತ್ತು ಅಂತ ಹೇಳಿದೆ. ಯಾವ ಲೆವೆಲ್ಗೆ ಅಂಬಾನಿಯವರು ಅದೇ ಆಡಳಿತದಲ್ಲಿ ತಮ್ಮ ಕೈ ಮೂಗು ತೋರಿಸ್ತಾ ಇದ್ರು, ತಮ್ಮ ಕೈ ಆಡಿಸ್ತಿದ್ರು ಅಂತಂದರೆ, ಇವ್ರ ತಂದೆ ಧೀರುಭಾಯ್ ಅಂಬಾನಿಯವರು, ಮುಖೇಶ್ ಅಂಬಾನಿಯವ್ರ ತಂದೆ, ಇಡೀ ರಾಜಕಾರಣದಲ್ಲಿ ಮತ್ತು ಇಡೀ ಆಡಳಿತದಲ್ಲಿ ಒಂದು ವಿಷಯ ಭಾಳ ಪ್ರಚಾರದಲ್ಲಿ ಇದ್ದದ್ದು ಏನಂತಂದರೆ, IAS ಅಂತಿದೆಯಲ್ಲ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಅದಕ್ಕೆ ಇಂಡಿಯನ್ ಅಂಬಾನಿ ಸರ್ವಿಸಸ್ ಅಂತ ಎಲ್ಲರೂ ಕರೆಯೋರು. ಅಂಬಾನಿಯವರು ಯಾರನ್ನ ಹೇಳ್ತಾರೋ ಅವರನ್ನು ಆಯಾ ಹುದ್ದೆಗೆ ಕಾಂಗ್ರೆಸ್ನವರು ಸೇರಿಸ್ತಾ ಇದ್ರು. ನೇಮಕಾತಿ ಇರಬಹುದು, ಟ್ರಾನ್ಸ್ಫರ್ಸ್ ಇರಬಹುದು, ಪ್ರಮೋಷನ್ಸ್ ಇರ್ಬೋದು, ಎಲ್ಲವನ್ನ ತೀರ್ಮಾನ ಮಾಡ್ತಾ ಇದ್ದದ್ದು ಅಂಬಾನಿ. ಆದರೆ ಈ ರಾಹುಲ್ ಗಾಂಧಿಗೆ ಇದು ಯಾವ ವಿಷಯವೂ ಗೊತ್ತಿಲ್ಲ. 2014ರಿಂದ ನಿರಂತರವಾಗಿ ಈತ ದಾಳಿ ಮಾಡ್ತಾ ಇರೋದು ನರೇಂದ್ರ ಮೋದಿ ಅವ್ರ ಮೇಲೆ ಏನಂತಂದರೆ, ಅಂಬಾನಿ ಅದಾನಿ, ಅಂಬಾನಿ ಅದಾನಿ ಅಂತ ಅವ್ರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಪರಂಪರೆಯನ್ನು ನಿಲ್ಲಿಸಿದ್ದು ನರೇಂದ್ರ ಮೋದಿಯವರು. 2014ರಲ್ಲಿ ಸ್ಪಷ್ಟವಾಗಿ ನರೇಂದ್ರ ಮೋದಿ ಹೇಳ್ತಾರೆ, ಯಾವುದೇ ಉದ್ಯಮಪತಿ ಇರಲಿ ಆತ ಆಡಳಿತದಲ್ಲಿ ಮೂಗು ತೋರಿಸುವ ಹಾಗಿಲ್ಲ.
ಅಧಿಕಾರಿಯ ವರ್ಗಾವಣೆಗೆ ಇರಬಹುದು, ಆತನ ಪ್ರಮೋಷನ್ ಇರಬಹುದು, ನೇಮಕಾತಿ ಇರ್ಬೋದು, ಯಾವುದರಲ್ಲಿ ತಲೆ ತೂರಿಸುವಾಗಿಲ್ಲ. ತನ್ನ ಬಿಸ್ನೆಸ್ಗೆ ಬೇಕಾದಂಥ ಸವಲತ್ತುಗಳನ್ನು ಆತ ಕೇಳಿಕೊಳ್ಳಬಹುದು, ಅದು ಕಾನೂನು ರೀತಿಯ ಕೊಡಲಿಕ್ಕೆ ಸಾಧ್ಯ ಇದ್ದರೆ ಕೊಡಬಹುದು ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಅವರು ಹೇಳ್ತಾರೆ. ಅಂದಿನಿಂದ ಈ ಪರಂಪರೆಯನ್ನು ಕಟ್ ಮಾಡಲಾಗತ್ತೆ. ಇನ್ನೂ ಒಂದು ವಿಷಯ ಹೇಳ್ಬಿಡ್ತೇನೆ. ಏನಪ್ಪ ಅಂದರೆ, ಇಂದಿರಾ ಗಾಂಧಿಯವರ ಹತ್ಯೆ ಆಗತ್ತೆ. ಹತ್ಯೆ ಆದ ಸಂದರ್ಭದಲ್ಲಿ ಧೀರುಭಾಯಿ ಅಂಬಾನಿಯವರು ರಾಜೀವ್ ಗಾಂಧಿಯವರು ಭೇಟಿ ಆಗ್ಲಿಕ್ಕೆ ಬರ್ತಾರೆ, ಅವರು ಪ್ರಧಾನಮಂತ್ರಿ ಆದಾಗ. ಆದಾಗ ರಾಜೀವ್ ಗಾಂಧಿ ತಕ್ಷಣ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ. ಆವಾಗ ಇದ್ದಕ್ಕಿದ್ದ ಹಾಗೆ ಒಂದು ಸಲ ಕಾರ್ನಲ್ಲಿ ಬಂದು ಇವ್ರ ಜೊತೆ ಕೂತ್ಕೋತಾರೆ ಧೀರುಭಾಯಿ ಅಂಬಾನಿ. ಬಂದು ಹೇಳ್ತಾರೆ, ನಿಮ್ಮ ತಾಯಿ ನಮ್ಮ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದರು, ಈ ದುಡ್ಡನ್ನು ಏನು ಮಾಡೋದೀಗ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ಗಾಂಧಿ ಕುಟುಂಬ ತಾವು ಭ್ರಷ್ಟಾಚಾರದಲ್ಲಿ ಮಾಡಿದ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದೇ ಈ ಅಂಬಾನಿ ಕಂಪನಿಗಳಲ್ಲಿ. ಎಷ್ಟು ಜನರಿಗೆ ವಿಷಯ ಗೊತ್ತಿದೆ? ಈ ಮೂರು ಜನ ಸ್ನೇಹಿತರಿದ್ದರು ಅಂತ ಹೇಳಿದ್ನಲ್ಲ, ಮುರಳಿ ದೇವರ ಮತ್ತು ಪ್ರಣಬ್ದ, ಮೂರನೇದು ಸೀತಾರಾಮ್ ಕೇಸರಿ. ಒಂದ್ಸಲ ಸೀತಾರಾಮ್ ಕೇಸರಿ ಅವರು ಕಾಂಗ್ರೆಸ್ ಆಫೀಸಲ್ಲಿ ಕೂತಿರ್ತಾರೆ. ಕೂತಂಥ ಸಂದರ್ಭದಲ್ಲಿ ದೋ ಪೇಟೆ ಬೇಜಾಯ್ ಸಾಬನೆ ಅಂತ ಹೇಳ್ತಾನೆ ಅವನು. ಸಾಹೇಬರು ಎರಡು ಪೆಟ್ಟಿಗೆಗಳನ್ನು ಕಳಿಸಿದ್ದಾರೆ. ಸಾಹೇಬ್ ಅಂದರೆ ಯಾರು? ಧೀರುಭಾಯಿ ಅಂಬಾನಿಯವರು. ಕ್ಯಾ ಹೈ ಉಸ್ಮೆ ಅಂದರೆ, ಯೂಶ್ವಲಿ ಪೇಟಿ ಬಂದಿದೆ ಅಂತ ದುಡ್ಡು ಬಂದಿದೆ ಅಂತ ಅರ್ಥ. ಕ್ಯಾ ಹೈ ಉಸ್ಮೆ ಅಂತ ಅಲ್ಫೋನ್ಸೋ ಅಂತ ಹೇಳ್ತಾನೆ ಅವನು. ಅಲ್ಫಾನ್ಸೋ ಮಾವಿನ ಹಣ್ಣಿನ ಒಂದು ಜಾತಿಯ ಹೆಸರು ಅದು. ಅಲ್ಫಾನ್ಸೋ ಆಯಾ ಹೇ. ಆವಾಗ ಸೀತಾರಾಮ್ ಕೇಸರಿ ನಕ್ಕು ಹೇಳ್ತಾರೆ, ನೋಡಿ ಎಲ್ಲ ಕಡೆ ಕ್ರಿಶ್ಚಿಯಾನಿಟಿ ತಂದು ಇಡ್ತಾ ಇದ್ದೀರಾ ನೀವು, ಅಟ್ಲೀಸ್ಟ್ ಆಮ್ ಭೇಜಾ ಹೇ ಅಂತ ಹೇಳ್ಬೋದು, ಮಾವಿನ ಹಣ್ಣನ್ನು ಕಳಿಸಿದ್ದೀನಿ ಅಂತ ಹೇಳ್ಬೇಕು, ಅಲ್ಫಾನ್ಸೋ ಅಂತ ಯಾಕೆ ಹೇಳ್ತಾ ಇದೀಯಾ ಅಂತ ನಕ್ಕು ಮಾತಾಡ್ತಾರೆ. ಅಂದರೆ ಕಾಂಗ್ರೆಸ್ಸಿನಲ್ಲಿ ಉದ್ಯಮಪತಿಗಳ ಜೊತೆ ಯಾವ ರಿಲೇಷನ್ ಇತ್ತು, ಯಾವ ರೀತಿ ಉದ್ಯಮಿಗಳು ಆಡಳಿತ ಯಂತ್ರವನ್ನು ತಮ್ಮ ಹತೋಟಿಯಲ್ಲಿ ಇಟ್ಕೊಂಡಿದ್ರು, ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರು ಅನ್ನುವುದನ್ನು ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಬೇಕಾಗಿಲ್ಲ. ಈಗ ಮುಖೇಶ್ ಅಂಬಾನಿ ಸ್ವತಃ ಕಾಂಗ್ರೆಸ್ಸಿನಿಂದ ಬಿಡಿಸಿ ಶಿವಸೇನೆಗೆ ಈತನನ್ನು ಮಿಲಿಂದ್ ದೇವರನ್ನು ಕಳಿಸ್ಯಾರೆ. ಮಿಲಿಂದ್ ದೇವರ ಯಾರು ಗೊತ್ತಾ? 2 ಕೋಟಿ ರೂಪಾಯಿ ದುಡ್ಡು ಕೊಡಿಸಿರಲ್ಲ ಪ್ರಿಯಾಂಕಾ ವಾಡ್ರಾಗೆ, ಒಂದು ಪೇಂಟಿಂಗನ್ನು ಮಾರಾಟ ಮಾಡಿಸಿ, MF ಹುಸೇನ್ನ ಪೇಂಟಿಂಗ್ನ ಮಾರಾಟ, ಎಸ್ ಬ್ಯಾಂಕಿನ ಚೇರ್ಮನ್ ರಾಣಾ ಕಪೂರ್ ಕಡೆಯಿಂದ 2 ಕೋಟಿ ರೂಪಾಯಿ ಒಂದು ಪೇಂಟಿಂಗ್ ಖರೀದಿ ಮಾಡಿ ಅಂತ ಕೊಡಿಸಿದ್ರು. ಈ ಡೀಲ್ ಮಾಡಿದ್ದೇ ಈ ಮಿಲಿಂದ ದೇವರ. ಭಾಳಷ್ಟು ಜನರಿಗೆ ನೆನಪಿರಲಿಕ್ಕಿಲ್ಲ, ಅದಕ್ಕೋಸ್ಕರ ಇವತ್ತು ತಮಗೆ ನೆನಪಿಗೆ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಹೇಳಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.